ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. Youth Motivations Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸವನ್ನು ಮಾಡಿದರೂ ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡುವುದಿಲ್ಲ. ಅದಕ್ಕೆ ಕಾರಣಗಳು ನೂರಾರು ಇರಬಹುದು. ನಿಮ್ಮ ಅಪೂರ್ಣ ಕೆಲಸವೇ ನಿಮ್ಮ ಆ ಒಂದು ಕೆಟ್ಟ ಚಟ ನಿಮ್ಮನ್ನು ಬಡವರಾಗಿಯೇ ಮಾಡುತ್ತದೆ. ಆ ನಿಮ್ಮ ಕೆಟ್ಟ ಚಟ ನಿಮ್ಮ ಏಳಿಗೆಯನ್ನು ಸಹಿಸುವುದಿಲ್ಲ. ನೀವು ಯಾವಾಗಲೂ ಕೆಳಗಿನ ಸ್ಥಾನದಲ್ಲಿಯೇ ಇರಲು ಬಯಸುತ್ತದೆ. ಹಾಗಾದರೆ ನೀವು ಮಾಡುವ ಆ ಕೆಟ್ಟ ಚಟ ಯಾವುದು? ಆ ಕೆಟ್ಟ ಚಟವೇ ನನ್ನಿಂದ ಈ ಕೆಲಸ ಮಾಡುವುದಕ್ಕೆ ಆಗಲ್ಲ ಅಂತ ನಿಮಗೆ ನೀವೇ ಅಂದ್ಕೊಳ್ಳೋದು. ಹೌದು ಸ್ನೇಹಿತರೆ, ನಮಗೆ ನಮ್ಮ ಮೇಲೆ ಮೊದಲು ವಿಶ್ವಾಸ ಇರಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಆ ಕೆಲಸವನ್ನು ಮಾಡಿಯೇ ತೀರ್ತೀನಿ ಎಂಬ ಹಠ ಇರಬೇಕು. ಆ ಕೆಲಸವನ್ನು ನಾನು ನನ್ನ ಕೈಯಾರೆ ಮಾಡ್ತೀನಿ, ಗೆದ್ದೇ ಗೆಲ್ಲುತ್ತೇನೆ ಎಂಬ ಮನೋಬಲ ಇರಬೇಕು. ಆದರೆ ಆ ಮನೋಬಲ ಹಾಗೂ ಆತ್ಮವಿಶ್ವಾಸ ಈಗಿನ ಕಾಲದ ಯುವ ಜನತೆಯಲ್ಲಿ ಇರ್ತಾ ಇಲ್ಲ. ನಮ್ಮ ಜೊತೆ ಅದು ಸಾಧ್ಯವಾಗ್ತಾ ಇಲ್ಲ. ನನ್ನಿಂದ ಇದು ಅಸಾಧ್ಯ, ನನ್ನಿಂದ ಕೆಲಸ ಮಾಡೋದಕ್ಕೆ ಆಗಲ್ಲ ಹೀಗಂತ ಹೇಳಿ ಮೊದಲೇ ನಾವು ಸೋಲೊಪ್ಪಿಕೊಳ್ಳುವುದು. ಹೀಗೆ ನಾವು ಪ್ರತಿದಿನ ಸೋಲಿನ ಕೂಪಕ್ಕೆ ಬೀಳುವುದು. ಈ ಒಂದು ಕೆಟ್ಟ ಅಭ್ಯಾಸವನ್ನು ಪ್ರತಿದಿನ ನೀವು ಮೈಗೂಡಿಸುತ್ತಾ ಹೋದರೆ ನೀವು ಬಡವರಾಗಿ ಸಾಯುವುದು ಖಂಡಿತ. ಈ ಜಗತ್ತಿನಲ್ಲಿ ಎಷ್ಟೋ ಜನ ಸಾಧಕರು ತಮ್ಮ ಮೇಲೆ ವಿಶ್ವಾಸ ಬಿಟ್ಟು ಪ್ರತಿಕ್ಷಣ ಹೋರಾಡಿ ಜೀವನದಲ್ಲಿ ಬಂದ ಅನೇಕ ಕಷ್ಟ ನೋವುಗಳನ್ನು ನುಂಗಿ ಎದುರಿಸಿ ಈಗ ಇತಿಹಾಸವನ್ನು ನಿರ್ಮಿಸಿ ಇತಿಹಾಸದ ಪುಟಗಳಲ್ಲಿ ಸೇರ್ಪಡೆಯಾಗಿದ್ದಾರೆ. ದುಃಖ ಮರೆಯುವುದಕ್ಕೆ ಅಮ್ಮನ ಮಡಿಲು ಇರಬೇಕು. ಬದುಕಿನಲ್ಲಿ ಭರವಸೆಗಳು ಭಾಗವಾಗಿ ಅಪ್ಪ ಇರಬೇಕು. ಕಷ್ಟ ಸುಖ ಹಂಚಿಕೊಳ್ಳೋಕ್ಕೆ ಅಕ್ಕ ತಂಗಿ ಇರಬೇಕು. ಏನೇ ಬರಲಿ ನಾನಿದ್ದೀನಿ ಅನ್ನೋದಕ್ಕೆ ಅಣ್ಣ ತಮ್ಮ ಇರಬೇಕು. ಬದುಕಿನಲ್ಲಿ ನೋವು ನಲಿವು ಇರಲಿ, ಜೊತೆಯಾಗಿ ಇರ್ತೀನಿ ಅನ್ನೋದಕ್ಕೆ ಒಳ್ಳೆಯ ಸಂಗಾತಿ ಇರಬೇಕು. ಕುಗ್ಗಿದ ಮನಸ್ಸಿಗೆ ಸಾಂತ್ವನ ಹೇಳುವ ಒಳ್ಳೆಯ ಸ್ನೇಹಿತರು ಇರಬೇಕು. ಇವರೆಲ್ಲರೂ ಇದ್ದ ಮೇಲೆ ನೀವು ಅನಾಥರಾಗೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ನಾವೇ ನಮ್ಮ ಕೆಲಸವನ್ನು ಮಾಡ್ತೀವಿ, ನಾವೇ ನಮ್ಮ ಜೀವನವನ್ನು ಬದಲಾಯಿಸಬೇಕು. ಪುಣ್ಯಾತ್ಮರು ಒಂದು ಮಾತನ್ನು ಹೇಳ್ತಾರೆ, ಜೀವನ ಒಂದು ಕನ್ನಡಿ ಇದ್ದ ಹಾಗೆ, ನಾವು ಹೇಗೆ ಇರ್ತೀವೋ ಅದೇ ರೀತಿ ಪ್ರತಿಬಿಂಬ ಇರುತ್ತೆ ಅಂತ. My dear friends, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಜೀವನದಲ್ಲಿ ಯಾವುದೇ ಕಾರ್ಯವನ್ನು ಮಾಡಬೇಕಾದರೆ ಮೊದಲು ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಅಂದಾಗ ಮಾತ್ರ ನೀವು ಅಂದುಕೊಂಡಿದ್ದ ಕಾರ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವುದು. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.